ರಾಜ್ಯ ಮಟ್ಟದ ಮೊದಲ ರಂಗೋಲಿ ಹಬ್ಬ guarantee news ಈಗಾಗಲೇ ಆಯೋಜನೆ ಮಾಡಿರುವಂಥದ್ದು. ಈಗ ಜನವರಿ 4 ಅಂದರೆ ಭಾನುವಾರ ದಿವಸ ಇಂದು ಹಾವೇರಿ ನಗರದಲ್ಲಿರುವಂತಹ ಅಂಬೇಡ್ಕರ್ ಭವನದಲ್ಲಿ ಈಗ ರಂಗೋಲಿ ಹಬ್ಬವನ್ನು ಅಂದರೆ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ರಂಗೋಲಿ ಸ್ಪರ್ಧೆಗೆ ವ್ಯಾಪಕವಾಗಿರ್ತಕ್ಕಂಥ ಬೆಂಬಲ ದೊರೆತಿರುವ ನಿಟ್ಟಿನಲ್ಲಿ ಈಗ ಪ್ರಾಯೋಜಕತ್ವವನ್ನು ನೀಡಿರುವಂತಹ ಮುಂಟೆಕ್ ಹೋಮ್ ಗಾಡ್ಜೆಸ್ಟ್ ಅನ್ನುವಂಥದ್ದು ಹಾವೇರಿ ಜಿಲ್ಲೆಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಕಂಪ್ನಿಯಾಗಿದೆ. ಸೊ ಹೀಗಾಗಿ ನನ್ನ ಬಲಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಅಂದರೆ ಆ ಒಂದು ಏನು ಮುಂಟೆಕ್ ಹೋಮ್ ಗಾಡ್ಜೆಸ್ಟ್ ಅನ್ನುವಂಥದ್ದು ಏನು ಸಂಸ್ಥೆ ಇದೆ, ಆ ಸಂಸ್ಥೆಯ ಮುಖ್ಯಸ್ಥರಾಗಿರ್ಬೋದು, ಚೇರ್ಮನ್ ಆಗಿರ್ಬೋದು, ಅಥವಾ ಆ ಸಂಸ್ಥೆಯನ್ನು ಹುಟ್ಟು ಹಾಕಿರ್ತಕ್ಕಂಥ ಏನು ಅಂದಾನಿಗೌಡರು ಕೂಡ ಈಗಾಗಲೇ ಇರುವಂಥದ್ದು. ಸೊ ಹೀಗಾಗಿ ಇವರೇ ಈ ಒಂದು ಕಷ್ಟಪಟ್ಟು ಬೆಳೆದಿರುವಂತಹ ಏನು ಈ ಒಂದು ಸಂಸ್ಥೆಯ ಕಂಪನಿಯ ಹುಟ್ಟು ಹಾಕಿರ್ತಕ್ಕಂಥ ಚೇರ್ಮನ್ ಏನಿದ್ದಾರೆ ಅಂದಾನಿಗೌಡರು, ಇವರು ಕಷ್ಟಪಟ್ಟು ಬೆಳೆದಿರುವಂಥದ್ದು, ಸ್ವತಃ ಹಾವೇರಿ ನಗರದ ನಿವಾಸಿ ಆಗಿರುವಂಥದ್ದು. ಸೊ ಈಗಾಗಲೇ 500 ಜನಕ್ಕೆ ಸುಮಾರು 500 ಜನಕ್ಕೆ ಸದ್ಯದ ಮಟ್ಟಿಗೆ ಈಗಾಗಲೇ ಉದ್ಯೋಗವನ್ನು ನೀಡಿರುವಂಥದ್ದು. ಜೊತೆಗೆ ಅವರ ಒಂದು ಉದ್ದೇಶ ಇರುವಂಥದ್ದು 5,000 ಜನಕ್ಕೆ ಹಾವೇರಿ ಜಿಲ್ಲೆಯಲ್ಲಿಯೇ ಕೂಡ ಏನಂತಂದರೆ ನಿರುದ್ಯೋಗಿ ಯುವಕರಿಗೆ ನಾನು ಉದ್ಯೋಗವನ್ನು ಕೊಡಬೇಕು ಅನ್ನುವಂಥದ್ದು. ಸೊ ಹೀಗಾಗಿ ಎಲ್ಲ ಒಂದು ಮನೆಯ ಬಿಡಿ ಭಾಗಗಳಾಗಿರ್ಬೋದು, ಅಥವಾ ಮನೆಯ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ದಿನನಿತ್ಯ ನಾವು ಏನು ಉಪಯೋಗ ಮಾಡ್ತೀವಿ, ಅದು ಫ್ರಿಜ್ ಆಗಿರ್ಬೋದು, TV ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ವೆಹಿಕಲ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ರೀತಿಯಾಗಿರ್ತಕ್ಕಂಥ ಬೆಲೆ ಬಾಳುವ ವಸ್ತುಗಳು ಇವರ ಒಂದು ಕಂಪನಿಯಲ್ಲಿ ಸಿಗುತ್ತೆ. ಜೊತೆಗೆ ಏನಂತಂದರೆ ರೈತಾಪಿ ವರ್ಗಕ್ಕೂ ಕೂಡ ಅನುಕೂಲವಾಗುವ ನಿಟ್ಟಿನಲ್ಲಿ ಎತ್ತುಗಳನ್ನು ಕೂಡ ಏನಂತಂದರೆ ಇಲ್ಲಿ ಲಕ್ಕಿ ಡ್ರಾ ಮೂಲಕ ಇವರು ಕಾಣಿಕೆಯಾಗಿ ನೀಡ್ತಾರೆ. ಜೊತೆಗೆ ಕಂತು ಕಂತು ಅವರು ಪ್ರತಿ ತಿಂಗಳು ಹಣವನ್ನು ತುಂಬಿಸಿಕೊಳ್ಳುವ ಮೂಲಕ ರೈತಾಪಿ ವರ್ಗಕ್ಕೂ ಕೂಡ ಅನುಕೂಲ ಆಗುವಂತಹ ಎಲ್ಲ ಪರಿಕರಗಳನ್ನು ನೀಡಿರುವಂಥದ್ದು. ಸದ್ಯ ಈಗ ನಾನು ಏನು ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿರುವಂತಹ ಚೇರ್ಮನ್ ಅಂದಾನಿಗೌಡರು ನಮ್ಮ ಜೊತೆಗಿದ್ದಾರೆ. ಈಗ ಅವರು ರಂಗೋಲಿ ಹಬ್ಬಕ್ಕೆ ಅವರು ಪ್ರಾಯೋಜಕರಾಗಿ ಈಗ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಕೇಳ್ತಾ ಹೋಗ್ತೀನಿ. ಸರ್, ನಮಗೂ ಕೂಡ ನಿಜಕ್ಕೂ ಕೂಡ ಖುಷಿ ಆಗ್ತಾ ಇದೆ. ನಿಮ್ಮ ಸಂಸ್ಥೆ ಏನಂತಂದರೆ ನಿಮ್ಮ ಪ್ರಾಯೋಜಕತ್ವದಲ್ಲಿ ನಮ್ಮ ವಾಹಿನಿಗೆ ನೀವು ಸಪೋರ್ಟಿವ್ ಆಗಿ ನಿಂತ್ಕೊಂಡಿರುವಂಥದ್ದು. ಸರ್, ಇವಾಗ ರಂಗೋಲಿ ಹಬ್ಬ ಆಯೋಜನೆ ಆಗಿದೆ ಸರ್, ಎಷ್ಟು ಖುಷಿ ಅನಿಸ್ತಾ ಇದೆ ಜನ ಎಲ್ಲ ನೋಡಿದಾಗ, ನಿಮಗೇನು ಫೀಲ್ ಆಗ್ತಾ ಇದೆ ಸರ್?
ಇಲ್ಲ, ನಮಗೆ ಈ ಥರ ಹೊಸ ಹೊಸ ಟೈಪ್ ಮಾಡೋದ್ರಿಂದ ಭಾಳ ಖುಷಿ. ಅಂದರೆ ನಮ್ಮ ಹಾವೇರಿಯಲ್ಲಂತ ಇರೋಂಥ ಮಹಿಳೆಯರಾತು, ಆಮೇಲೆ ವಿದ್ಯಾರ್ಥಿಗಳಾತು, ಈ ಥರ ಮಾಡೋದ್ರಿಂದ ನಾವು ಹಳೆ ಕಾಲಕ್ಕೆ ಮತ್ತೆ ಅಲ್ಲಿ ರಿಪೀಟ್ ಆಗ್ತಾ ಇದ್ದೀವಿ ಅನ್ನೋದು ಒಂದು ಇದು ಉತ್ಸಾಹ ಬರುತ್ತೆ. ಹಿಂಗಾಗಿ ನಂಗೆ ಭಾಳ ಖುಷಿಯಾಗಿದೆ.
ಓಕೆ ಸರ್, ಇವಾಗ ನಿಮ್ಮ ಸಂಸ್ಥೆ ಬಗ್ಗೆ ಹೇಳೋದಾದರೆ, ಇವಾಗ ಮುಂಟೆಕ್ ಅನ್ನೋ ಒಂದನ್ನು ಇದನ್ನು ಹೆಸರನ್ನು ಇಟ್ಕೊಂಡು ಸಂಸ್ಥೆ ಯಾವಾಗ ಇದಾಯಿತು, ಸದ್ಯ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ಆ ಒಂದು ಕಂಪ್ನಿ ಒಳಗಡೆ ಏನೆಲ್ಲ ಸಿಗುತ್ತೆ, ಸೊ ಮುಂದೆ what next ಏನು ಪ್ಲ್ಯಾನ್ಸ್ ಇದೆ ಅಂತ?
ನಮ್ಮದು ಮುಂಟೆಕ್ ಅಂತಂತ ಹೇಳಿದರೆ ನಾವು ಹೋಮ್ ಅಪ್ಲಯನ್ಸ್ ಐಟಮ್ಸನ್ನು ಎಲ್ಲ ರೆಡಿ ಮಾಡಿದ್ವಿ. ಅಂದರೆ ಹೋಮ್ ಅಪ್ಲಯನ್ಸ್ ಅಂತಂದರೆ ಮನೆಯೊಳಗೆ ಏನು ಬೇಕಲ್ಲ ಎಲ್ಲ ವಸ್ತುಗಳನ್ನು ಕಡಿಮೆ ದರದಲ್ಲಿ ನಮ್ಮ ಹಾವೇರಿಯಲ್ಲೇ ಕಡಿಮೆ ದರದಲ್ಲಿ ಸಿಗಬೇಕಂತಂದು ಹೇಳಿ ಪ್ರತಿಯೊಂದು ತಾಲೂಕಿನಲ್ಲಿ ಬ್ರಾಂಚಸನ್ನು ಮಾಡ್ತಾಯಿದ್ದೇವೆ. ಆಮೇಲೆ ನಮ್ಮ ಹಾವೇರಿ ಜಿಲ್ಲೆ ಒಳಗೆ ವಿದ್ಯಾರ್ಥಿಗಳು ಈಗೆಲ್ಲೋ ವಿದ್ಯಾಭ್ಯಾಸ ಮಾಡಿ ಎಲ್ಲೆಲ್ಲೋ ಕೆಲಸಕ್ಕೆ ಹೋಗ್ತಾರೆ, ಬೆಂಗಳೂರು ಅಥವಾ ಹುಬ್ಳಿ, ಧಾರವಾಡ ಈ ಥರ ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಕೆಲಸ ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಸುಮಾರು ಒಂದು 2000ರಿಂದ 3000 ಜನಕ್ಕೆ ಈ ಸರಿ ಉದ್ಯೋಗ ಕೊಡ್ಬೇಕಂತಂದು ಒಂದು ಭರವಸೆ ಮೇಲೆ ಸ್ಟಾರ್ಟ್ ಮಾಡಿದ್ದೇವೆ. ಈಗಾಗಲೇ ನಮ್ಮ ಕಡೆ ವರ್ಕ್ ಮಾಡ್ತಾಯಿದ್ರು ಒಂದು 500 ಜನ ಅಂತ ಈಗ ಸದ್ಯ ವರ್ಕ್ ಮಾಡ್ತಾಯಿದ್ದಾರೆ. ಇನ್ನೊಂದು ಮೇ ಅಥವಾ ಏಪ್ರಿಲ್ ಅನ್ನೋದ್ರಾಗ ನಾವು ಮಿನಿಮಮ್ 2,000-2,500 ಜನಕ್ಕೆ ಉದ್ಯೋಗ ಕೊಡ್ತೇವೆ ಅನ್ನೋ ಒಂದು ಭರವಸೆ ಇದೆ.
ಸರ್ ಓಕೆ, ಇವಾಗ ನಿಮ್ಮ ಒಂದು ಕಂಪ್ನಿಯಿಂದ ಆಯ್ಕೆಯಾಗಿ ಏನು ಗೆದ್ದಿರ್ತಾರಲ್ಲ ಸರ್, ಅವ್ರು ಅದನ್ನ ಹೇಳಿದಾಗ ಏನು ಅನಿಸುತ್ತೆ ಸರ್? ಆ ಸಂದರ್ಭದಲ್ಲಿ ಅವಾಗ ಏನು ಹೇಳಿದ್ರು ನಿಮಗೆ ಅವರು?
ನಾವು ಪ್ರತಿ ತಿಂಗಳೂ ಸುಮಾರು 400ರಿಂದ 500 ಜನಕ್ಕೆ ಪ್ರೈಸಸ್ ಕೊಡ್ತೇವೆ. ಅವರು ಬರೀ 1500 ರೂಪಾಯಿ ಒಂದು ಕಟ್ಟಿರ್ತಾರೆ, ಆಮೇಲೆ 1200 ರೂಪಾಯಿ ಒಂದು ಕಟ್ಟಿರ್ತಾರೆ. ಆ ಇದಕ್ಕೆ ಒಂದು 5 ಲಕ್ಷ 6 ಲಕ್ಷ ಬಹುಮಾನ ಪ್ರೈಸ್ ಹತ್ತಿರ್ತವೆ. ಅವ್ರು ಭಾಳ ಖುಷಿಯಿಂದ ಹೆಮ್ಮೆ ಪಟ್ಕೊಂಡು ನಮ್ಗೆ ಈ ಥರ ಆಗಿದ್ದು ಭಾಳ ಅನುಕೂಲ ಆಯ್ತು. ಈ ಥರ ಏನಂದರೆ EMI ಕಟ್ದಂಗೆ ಅಕಸ್ಮಾತ್ ಅವ್ರಿಗೆ ಏನಾರ ಲಕ್ಕಿ ಡ್ರಾದೊಳಗೆ ಏನು ಪ್ರೈಸ್ ಹತ್ತಿಲ್ಲಪ್ಪ ಅಂತಂದ್ರೂ ಅವರಿಗೆ ಕಟ್ಟಿದ ಅಮೌಂಟಿಗೆ ಅವ್ರು ಯಾವುದು ಬೇಕು ಅದನ್ನು ವಸ್ತುಗಳನ್ನು ಖರೀದಿ ಮಾಡ್ಕೋಬೋದು.
ಅಲ್ಲಿ ಆಪ್ಷನ್ ಇದೆ, ಹಾಂ, ಆಪ್ಷನ್ ಇದೆ ಸರ್ ಅಲ್ಲಿ.
ಆಪ್ಷನ್ಸ್ ಇದೆ. ಹಿಂಗಾಗಿ ಅದರಲ್ಲಿ ಅವ್ರು ಆಯ್ಕೆ ಅವ್ರಿಗೆ ಕೊಟ್ಟಿದ್ದೇವೆ. ನಾವು ಡ್ರಾ ಹತ್ತಿಲ್ಪ ಏನಾರು ಒಂದು ಪ್ರೈಸ್ ಕೊಡ್ಬೇಕಂತಂದಿಲ್ಲ, ಅವ್ರ ಹೋಮ್ ಅಪ್ಲಯನ್ಸ್ ಏನು ಅವ್ರು ಕಟ್ಟಿದ ಅಮೌಂಟ್ ಆಯ್ಕೆ ಮಾಡ್ತಾರಲ್ಲ ಆ ಐಟಮನ್ನು ನಾವು ಕೊಡ್ತೀವಿ. ಆಮೇಲೆ ನಮ್ಮ ಮನೆಯೊಳಗೆ TV, fridge ಎಲ್ಲ ಅದವಪ್ಪ ಅಂತಂದ್ರೆ ಈಗ ನಮ್ಮದೇ ಆದಂಥ ಜ್ಯುವೆಲರ್ ಶಾಪ್ ರೆಡಿ ಆಗ್ತಾಯಿದೆ 3-3ಕ್ಕೆ. ಅವಾಗ ನಾವು ಜ್ಯುವೆಲರ್ಸು ಕೊಡ್ಬೇಕಂತಂದು ಮಾಡಿದ್ವಿ.
ಸರ್ ಓಕೆ, ಇನ್ನೊಂದು ಸರ್, ಇವೆಲ್ಲ ಮನೆಯ ಅಲಂಕಾರಿಕ ಆಯ್ತು, ರೈತರಿಗೂ ಕೂಡ ಅನುಕೂಲ ಆಗುವಂಥದ್ದು ಮಾಡುವಂಥದ್ದು ನಿಜಕ್ಕೂ ಕೂಡ ಇದು ಬಹಳ ವಿನೂತನ ಪ್ರಯತ್ನ ಅಂತ ಹೇಳ್ಬೋದು. ಇದು ಬಹುತೇಕ ಸಕ್ಸಸ್ ಆಗಿದೆ ಅಂತ ಇದ್ರ ಬಗ್ಗೆ ಸರ್?
ನಮ್ಮದು ಕಂಪ್ನಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು. ಅಲ್ಲೆಲ್ಲ ಬಂದ್ರೆ ನಾವು ಸ್ವಲ್ಪ ಗೋಲ್ಡು ಮತ್ತು ಹೋಮ್ ಅಪ್ಲಯನ್ಸ್ ಅಷ್ಟು ಐಟಮ್ಸ್ ಇಟ್ಟಿದ್ವಿ. ಎಲ್ಲ ರೈತಾಪಿ ಜನ ಬಂದ್ರಿಲ್ಲ, ನಮಗೆ ರೈತರಿಗೆ ಒಂದು ಅನುಕೂಲ ಆಗಲಿ, ಸ್ವಲ್ಪ ರೈತರು ಜಾಸ್ತಿ ಇಡ್ರಿ ಅಂತಂದು ಹೇಳಿದ್ರು. ಹಿಂಗಾಗಿ ನಾವು ಪ್ರತಿ ಮಂತು 20 ಆಕಳು ಮತ್ತು 10 ಜೊತೆ ಎತ್ತು ಮತ್ತು ಚಕಡೆಗಳನ್ನು ಇಟ್ಟಿದ್ದೇವೆ ರೀ, ಟೈರ್ ಗಾಡಿ ಟೈಪ್ ಅವನ್ನೆಲ್ಲ ಇಟ್ಟಿದ್ದೇವೆ. ಈ ಮೊನ್ನೆ ಪ್ರೈಸ್ ಹತ್ತಿದಾಗ ರೈತರು ಭಾಳ ಖುಷಿಯಾಗಿದ್ದಾರೆ. ಅದು ಪ್ರೈಸಸನ್ನು ನಾಳೆ ಸೋಮವಾರ ಬೆಳಿಗ್ಗೆ ಕೊಡ್ತಾ ಇದ್ದೇವೆ, ಲಾಂಚಿಂಗ್ ಮಾಡಿ ಕೊಡ್ತಾ ಇದ್ದೇವೆ.
ಓಕೆ, ಇದು ನಿಮಗೆ ವೈಯಕ್ತಿಕವಾಗಿ ಈ ರೀತಿ ಮಾಡೋದ್ರಿಂದ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ, ಎಷ್ಟು ನಿಮಗೆ ತೃಪ್ತಿ ಆಗ್ತಾ ಇದೆ?
ಭಾಳ ಖುಷಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾಯಿದೆ. ಯಾಕಂದ್ರೆ ಕೇವಲ ಒಬ್ಬ ರೈತ 2,500ಕ್ಕೆ ಒಂದು ಜೊತೆ ಎತ್ತು ಸಿಗ್ತೈತೆ ಅಂತಂದ್ರೆ ಅವ್ನು ಎಷ್ಟು ಖುಷಿ ಪಡ್ತಾನಲ್ಲ ಅದರಷ್ಟು ದುಪ್ಪಟ್ಟು ನಮ್ಗೆ ಖುಷಿ ಆಗ್ತೈತಿ. ಯಾಕಂದ್ರೆ ನಾವು ಕೊಟ್ವಿ, ಅಲ್ಲಿಂದ ಅವನ ಮನೆತನ ನೀಡಿತ್ತು ಮತ್ತು ಸಾಕಾಯಿತು. ಯಾರೋ ಈಗ ಒಬ್ಬೊಬ್ರು ಕಮ್ತ ಮಾಡ್ಬೇಕಂದ್ರೆ ಅವ್ರ ಕಡೆ ಎತ್ತಿರಲ್ಲ, ಬೇರೆ ಬಾಡಿಗೆ ಹೊಡೆಸ್ತಿರ್ತಾರೆ. ಹಿಂಗಾಗಿ ನಾವು ಕೊಡ ಮತ್ತು ಈಗ ಹೈನುಗಾರಿಕೆ ಮಾಡ್ಬೇಕಂತಂದ್ರೆ ಅವ್ರಿಗೆ ದುಡ್ಡು ಇರಂಗಿಲ್ಲ. ಅದು ನಾವು ಹೈನುಗಾರಿಕೆನೂ ಪ್ರೋತ್ಸಾಹ ಕೊಟ್ಟಂಗೆ ಆಗಿತ್ತು. ಅವರೆಲ್ಲರೂ ನೆನೆಸ್ತಾ ಇದ್ದಾರೆ ಮತ್ತು ಖುಷಿನ ಆಗ್ತಾ ಇದ್ದಾರೆ. ಅವ್ರ ಖುಷಿ ನಮ್ಗೆ ಜಾಸ್ತಿ ಖುಷಿ ಕೊಡ್ತಾಯಿದ್ರು.
ಓಕೆ ಸರ್, ಇವಾಗ ಹೇಳೋದಾದರೆ guarantee news ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಗ್ಯಾರಂಟಿ ನ್ಯೂಸ್ನ ಈ ಒಂದು ಪ್ರಯತ್ನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಈ ಇಂಥ ನ್ಯೂಸ್ಗೆ 100ಕ್ಕೆ 100 ಮಾರ್ಕ್ಸ್ ಕೊಡ್ತೇವೆ. ಯಾಕಂದ್ರೆ ನಾವು ಮಾಡ್ತಾ ಇರೋದು ಉದ್ಯೋಗ ಅದೇ, ಅವ್ರು ಮಾಡ್ತಾ ಇರೋದು ಉದ್ಯೋಗ ಅದೇ. ಇದನ್ನು ಎನಿ ಟೈಮ್ ಇಟ್ಟರಲ್ಲಿ ನಮ್ದಂತ್ರ ಅವ್ರ ಸಹಕಾರ 100ಕ್ಕೆ 100 ಇರುತ್ತೆ.
guarantee news 100ಕ್ಕೆ 100 ನಾವು ಸಹಕಾರ ಕೊಡ್ತೀವಿ.
ಸರ್, ನಮ್ಮ ವಾಹಿನಿ ಶುರುವಾಗಿ ಈಗ ನೂತನವಾಗಿ ಹೆಜ್ಜೆ ಇಟ್ಟಿರುವಂಥದ್ದು. ಸೊ ಬಹುತೇಕವಾಗಿ ಎಲ್ಲ ಕಡೆನೂ ಒಳ್ಳೆಯ ಪ್ರತಿಕ್ರಿಯೆ ಇದೆ ನಮ್ಮ ವಾಹಿನಿ ಬಗ್ಗೆ. ಸೊ ನೀವು ವಾಹಿನಿ ನೋಡ್ತೀರಾ ಸರ್? ನಮ್ಮ ನ್ಯೂಸನ್ನು ಫಾಲೋ ಮಾಡ್ತೀರಾ ಸರ್?
ಮಾಡ್ತೀವಿ ಸರ್, 100% ಮಾಡ್ತೀವಿ.
ಹಾಂ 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 Okay sir, thank you. So ಇದಿಷ್ಟು ಏನು ಅಂತಂದರೆ ಈ ಒಂದು ಕಂಪ್ನಿಯನ್ನು ಹುಟ್ಟು ಹಾಕಿರುವಂತಹ ಏನೋ ಅಂದಾನಿಗೌಡರು, ಗುಡ್ಡನಗೌಡರು ಇದ್ದಾರೆ, ಅವರ ಒಂದು ಮನದಾಳದ ಮಾತಾಗಿದೆ. ನಿಜಕ್ಕೂ ಕೂಡ ಅದನ್ನು ಹೇಳಿದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಉದ್ಯೋಗ ಇಲ್ಲದೇ ಇರುವಂತಹ ನೂರಾರು ಜನರಿಗೂ ಉದ್ಯೋಗ ಕೊಟ್ಟು ಮನೆಯನ್ನು ಕೂಡ ಅಲಂಕಾರ ಮಾಡುವಂತಹ ವಸ್ತುಗಳನ್ನು ಕಂತು ಮೂಲಕ ಕಡಿಮೆ ದರದಲ್ಲಿ ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಕೊಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳ್ಬೋದು. ಈ ಒಂದು ಸದುಪಯೋಗವನ್ನು, ಈ ಒಂದು ಆಫರನ್ನು ನಿಜಕ್ಕೂ ಕೂಡ ಹಾವೇರಿ ಜಿಲ್ಲೆ ಜನರು ಅಲ್ಲದೆ ಕರ್ನಾಟಕದ ಎಲ್ಲ ಜನರು ಕೂಡ ಇದನ್ನು ಉಪಯೋಗ ತೆಗೆದುಕೊಳ್ಳಿ ಅನ್ನುವಂಥದ್ದು ಗ್ಯಾರಂಟಿ ನ್ಯೂಸ್ನ ಕಳಕಳಿಯಾಗಿದೆ. ಹಾವೇರಿಯಿಂದ Ramesh BH, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.